ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ R M D Vasu YouTube channel. ನಾ ಇವತ್ತು ಮಂಗಳೂರಿಗೆ ಹೊಂಟೀವಿ. ಮಂಗಳೂರಿಂದ ಅಯ್ಯಪ್ಪ ಸ್ವಾಮಿಗೆ ಹೊಂಟೀವಿ. ಏನೇನೈತಿ ನೋಡೋಣ ಬರ್ರಿ. ಇದು ನಿಸರ್ಗವಾದ ರಮಣೀಯವಾದ ಪ್ರದೇಶ ಐತಿ.
ಈಗ ಸಕಲೇಶ್ಪುರದಿಂದ ಸೀದಾ ನಮ್ಮದು ಕುಕ್ಕೆ ಸುಬ್ರಹ್ಮಣ್ಯಂ ಅಂತ ಒಂದು ಮಾರ್ಗ ಇದೆ. ಆ ಮೈನ್ ರೋಡು ನಮ್ಮ ಟ್ರೈನಲ್ಲಿ ಹೋಗ್ತಾ ಇದೆ ಮಂಗಳೂರಿಗೆ. ಹೋಗ್ತಾ ಹೋಗ್ತಾ ಸುರಂಗ ಮಾರ್ಗ ಬರ್ತಾ ಇದೆ. ಆ ಸುರಂಗ ಮಾರ್ಗದಲ್ಲಿ ಹೋಗೋದು ಒಂದು ನೋಡಿದರೆ ಒಂದು ಥರ ವಿಚಿತ್ರ ಅನ್ನಿಸ್ತತೆ. ನಾವು ಈ ಥರ ನೋಡಿದ್ದಿಲ್ಲ. ಆದರೂ ಒಂದು ಅರವತ್ತು ಕಿಲೋಮೀಟ್ರ್ ಇದೆ ಇಲ್ಲಿಂದ, ಇಲ್ಲೇ ಸಕಲೇಶ್ಪುರದಿಂದ ಹಿಡ್ಕೊಂಡು ಸುಬ್ರಹ್ಮಣ್ಯಂ ತನಕ. ಸುಬ್ರಹ್ಮಣ್ಯಂಗೆ ಹೋದ್ಮ್ಯಾಗ ಅಲ್ಲಿಂದ ಅರವತ್ತು ಕಿಲೋಮೀಟ್ರ್ ಬೆಳಗ್ಗೆ ಮೂರು ತಾಸು ಟೈಮ್ ತೊಗೊಂಡಿದೆ ಟ್ರೈನು, ಬರೀ ಅರವತ್ತು ಕಿಲೋಮೀಟ್ರ್. ಯಾಕಂದರೆ ಅಲ್ಲಿ ನಿಧಾನಾಗಿ ಹೋಗ್ಬೇಕು ಟ್ರೈನು, ಯಾಕಂದರೆ ಸ್ಪೀಡ್ ಹೋಗುವಂತಿಲ್ಲ. ಮುಂದೆ ಏನೈತಿ, ನಿಸರ್ಗ ಭಾಳ ಚೆನ್ನಾಗಿದೆ. ಅಲ್ಲಿ ನೋಡೋಕೆ ಎರಡು ಕಣ್ಣು ಸಾಲೋದಿಲ್ಲ. ಒಂದು ಪ್ರಯಾಣ ನಾವೇನು ಮಾಡ್ತಾಯಿದ್ದೀವಿ, ಒಂದು ಪ್ರಯಾಣ ಮಾಡುವಲ್ಲಿ ಒಂದು ಮಜಾ ಇರುತ್ತೆ, ಒಂದು ಹುರುಪಿರುತ್ತೆ, ಒಂದು ವಾತಾವರಣ ಚೇಂಜ್ ಇರುತ್ತೆ. ಒಂದು ಒಂದು ಗಿಡಗಳನ್ನು ನೋಡಿ ನಮ್ಮ ಸೈಡ್ ನೋಡಿರೋಂಗಿಲ್ಲ. ಅದೇ ರೀತಿ ಇಲ್ಲಿ ಒಂದು ಗಿಡವನ್ನು ನೋಡಿ ನಾವೆಲ್ಲ ಇದನ್ನು ವೀಕ್ಷಿಸ್ತಾ ವೀಕ್ಷಣೆ ಮಾಡ್ತಾಯಿದ್ದೀವಿ. ಎರಡು ಕಣ್ಣು ಸಾಲೋದಿಲ್ಲ. ಇದನ್ನೆಲ್ಲ ನೋಡಬೇಕಾದ್ರೆ ಭಾಳ ಪುಣ್ಯ ಮಾಡಿರ್ಬೇಕು. ಒಂದೇ ನಾವು ಶಬರಿಮಲೆ ಹೋಗೋ ಮುಂದೆ ಇವೆಲ್ಲ ಇಷ್ಟೆಲ್ಲ ನೋಡ್ತೀವಂತ ನಾವು ತಿಳ್ಕೊಂಡಿದ್ದಿಲ್ಲ. ಪ್ರತಿ ವರ್ಷ ನಾವು ಗಾಡಿ ತೊಗೊಂಡು ಹೋಗ್ತಿದ್ವಿ, ಅಷ್ಟು ಅನುಭವ ಇದ್ದಿಲ್ಲ. ಈ ಸಲ ಮಾತ್ರ ನಾವು ಏನು ಟ್ರೈನಲ್ಲಿ ಹೊಂಟಿದ್ದೀವಿ, ಒಂದು ನೋಡೋಕೆ ಅದ್ಭುತ ಅದ್ಭುತವಾಗಿದೆ. ಆಯ್ತು, ಇನ್ನೇನು ಸನೇ ಬಂತು ಮಂಗಳೂರು, thanks ಅಂತ ಹೇಳ್ತಾ ಇದ್ದೀವಿ. ಮುಂದೆ ಅಲ್ಲಿ ಹೋದ್ಮೇಲೆ ನಮ್ಮ ಟ್ರೈನ್ ಬದಲಿ ಆಗತ್ತೆ. ಅಲ್ಲಿಂದ ನಾವು ಮಂಗಳೂರಿಂದ ಕೊಟ್ಟಾಯಂ ಅಂತ ಕೇಸ ಎರಡು ಹದಿನೈದಕ್ಕೆ ಟ್ರೈನ್ ಇದೆ. ಅಲ್ಲಿಂದ ಮುಂದೆ ಪ್ರಯಾಣ ಮತ್ತೆ ಬೆಳೆಸ್ತಾ ಇದ್ದೀವಿ. ಆಯ್ತು, ನಮ್ಮ ಹೊಸ ಅನ್ನೋರು ಒಂದು ಮಿನಿಟ್ ಮಾತಾಡ್ತಾರೆ.
ನೋಡ್ರಿ ಇಷ್ಟು ಚಂದ ಐತಿ. ಇವು ನಮ್ಮ ಮುತ್ತಪ್ಪನರ ಕೈ ಮಾಡಾಕತ್ತಾರ ಹೆಂಗೆ.
ಅಂಚನಗಡ್ಡೆ ಹೊರ ಬಂದಿರ ನೀವು ಅಲ್ಲಿದ್ದ
ಹಾಂ, ಇದು ಎಲ್ಲ ಇದೆಲ್ಲ ವಾಪಸ್ ಸುರಂಗ ಮಾರ್ಗನೂ ಅದಾವು ಅಲ್ಲಿ. ಮತ್ತು ಇನ್ನೂ ನೀರು ಹರಿಯಾಕತ್ತೈತಿ ಎಲ್ಲ ಕಡೆ. ಅಷ್ಟು ನೀರು ಇನ್ನೂ ಮಳೆಗಾಲ ಹೋಗೈತಿ ಆಲ್ಮೋಸ್ಟ್ ಈಗ. ಆದ್ರೂ ಇನ್ನು ಗುಡ್ದಾಗಿಂದ ಸ್ವಲ್ಪ ಸ್ವಲ್ಪ ಒಂದೊಂದು ಕಡೆ ನೀರು ಬೀಳಾಕತ್ತೈತಿ. ನೋಡಕ್ಕೆ ಏನು ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಚಲೋ ಐತಿ ಇದು.
ಇದ್ರ ಬಗ್ಗೆ ನಮ್ಮ ಷಣ್ಮುಖಣ್ಣದ ಏನಾರ ಮಾತಾಡ್ತಾರ ಅಂತ ನೋಡು, ಕೇಳೋಣ. ಅವ್ರು ಯಾಕ ಅವ್ರು ಯಾಕ ನಾಚಾಕತ್ತಾರ ನೆಟ್ಟ
ಅವ್ರು ಬಡಸ್ಕೊಂಡಾರ ಯಾಕೆಲ್ಲಿ
ಹಾಗೆಲ್ಲ ಬಡಿಸ್ಕೊಂಡಾರೆ
ಗೊತ್ತನ್ನೋದ್ರಲ್ಲಿ
ಉತ್ತರದ ಕಡೆ. ಆ ವಿಡಿಯೋನು ಮುಂದೆ ಹಾಕ್ತೀನಿ ನೋಡ್ರಿ. ಆ ವಿಡಿಯೋದಾಗ ಭಾಳ ಇಂಟ್ರೆಸ್ಟ್ ಐತಿ. ಲಾಸ್ಟ್ ಇದು ಇದು ಅಲ್ಲಲ್ಲ, ಇದು ಲಾಸ್ಟ್ ನೋ ಈ ವಿಡಿಯೋ ಫುಲ್ ನೋಡ್ರಿ, ನಿಮಗೆ ಫುಲ್ ಕಾಮಿಡಿ ಐತಿ.
ಎಲ್ಲಾರು ಬಸ್ನಲ್ಲಿ ಜಗಳಾಡಿದ್ರೆ ಇವರು ಟ್ರೈನಲ್ಲಿ ಜಗಳಾಡಿದ್ದಾರೆ.
ಮತ್ತು ಒಂದು ವಿಡಿಯೋ ನೋಡಿದ, ಆ ವಿಡಿಯೋ ನೋಡಿದ ಫುಲ್ ಕಾಮಿಡಿ ಐತಿ ಅದ. ಅವ್ರು ಜಗಳ ಮಾಡಿದ ಫುಲ್ ಜಗಳ ಮಾಡಿಬಿಟ್ಟಾರ ಸೀರಿಯಸ್ ಆಗಿ.
ಯಾಕಂದ್ರೆ ಬಸ್ನ್ಯಾಗ
ನೋಡ್ರಿ ಬೇಕಾದ್ರೆ ಎಷ್ಟು ಚಂದ ಐತಿ ಅದ
ನಂಚನ್ ಕಡೆದು ಅಲ್ಲ, ಬರೀ ಬಸ್ ಬಸ್ನ್ಯಾಗ ಜಗಳ ಆಡ್ತಿದ್ರ, ಈ ಸಲ ಟ್ರೈನ್ಯಾಗ ಜಗಳ.
ನೋಡ್ರಿ. ಎಲ್ಲ ಟ್ರೈನ್ ಬ ಆ ಬ ಎಲ್ಲ ಬಸ್ನ್ಯಾಗ ಲೇಡೀಸು ಅವು ಜಗಳ ಆಡಾಕ್ತದ ಕುಸ್ತಿ ಶೀಟಿನ ಸಲಾಗ. ಇದು ಶೀಟಿನ ಸಲಾಗಲ್ಲ, ಕುಂದ್ರ ಸಲ ಜಗಳ ಆಡಕತ್ತಾರ. ಶೀಟ್ ಐತಿ, ಕುಂದ್ರ ಸಲ ಜಗಳ ಆಡಕತ್ತಾರ. ಅಲ್ಲಿ ನಾ ಕುಂದ್ರಲೇ ನೀ ಕುಂದ್ರಲೇ ಅಂತೇಳಿ ಆ ವಿಡಿಯೋನು ಹಾಕೀನಿ ನೋಡ್ರಿ, ಕೊನೆವರೆಗೂ ನೋಡ್ರಿ.
ಯಾಕಪ್ಪ ಅಂದ್ರೆ ಆಕೆ ಮಾತು
ನಮ್ಮ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, SUBSCRIBE ಮಾಡಿರಿ.
ನೋಡಿ
ಇದು ನೋಡ್ರಿ, ನಾವು ಬಸ್ನ್ಯಾಗ ಹೊಂಟೀವಿ ಈಗ. ಇದು ಬಸ್ನ್ಯಾಗಿಂದ ಈ ಮಂಗಳೂರು ಜಂಕ್ಷನಿಂದ ಈಗ ಬಸ್ನ್ಯಾಗ ಇದಕ್ಕೆ ಹೊಂಟೀವಿ, ಮಂಗಳೂರು ಜಂಗ್ ಸೆಂಟ್ರಲ್ಗೆ. ಇದೆಲ್ಲ ರೋಡ್ ಇದು. ಬಸ್ನ್ಯಾಗ ಉಪಯೋಗ ಮಾಡ್ರಿ ಒಂದಿಟ ಜಾಸ್ತಿ, ಎದಕ್ಕಂತಂದ್ರೆ ನಿಮಗೆ ಖರ್ಚುನು ಕಡಿಮೆ ಆಕ್ಕೈತಿ. ಆಟೋದಾಗ ಸ್ವಲ್ಪ ಆಟೋ ಚಾರ್ಜ್ ಸ್ವಲ್ಪ ಜಾಸ್ತಿ ಆಗ್ಬೋದು. ಆದ್ರೆ ನೀವು ಬಸ್ ಯೂಸ್ ಮಾಡಿದಂದ್ರೆ ನಿಮಗೆ ಟಿಕೆಟ್ ಗಿಕೆಟ್ ಕೊಡ್ತಾರೆ ಮತ್ತು ಚಲೋ. ಲೇಡೀಸ್ ಇದ್ರಂದ್ರೆ ಈಗಂತೂ ಚಲೋ, ಕರ್ನಾಟಕದಾಗ ಬಸ್ ಫ್ರೀ ಆಗ್ಯಾವ. ಅವ್ರು ಮಾಡಿದ್ದಕ್ಕೂ ಒಂದಿಟ್ಟು ಅನುಕೂಲ ಆಗೈತಿ ಒಂದಿಷ್ಟು ಲೇಡೀಸ್ ಲೇಡೀಸಿಗೆ ಒಳ್ಳೇದು ಆಗೈತಿ. ಇದೆಲ್ಲ ನೋಡ್ರಿ, ದೊಡ್ಡ ದೊಡ್ಡ ಸಿಟಿ ಮಂಗಳೂರು ಹೆಂಗೈತಿ. ನಾವು ಬಂದಷ್ಟು ಈಗ ಚಲೋ ಕಾಣತೈತಿ ನಮಗೆಲ್ಲ.
ಮೋಡ್ ಬದ್ಲಿ ಹಾಕ ನೋಡಿಲ್ಲ ಕೊನ್ಯಾಗ ಬರತ್ತಾರಲ್ಲ.
ಇದು ಕದ್ರಿ ಗಣಪತಿ ದೇವಸ್ಥಾನ ಇದು. ಇದು ಒಳಗಡೆ ಹೋದ್ರೆ ನಾವೇನು ಅಲ್ಲಿ ಹೋಗಿಲ್ಲ, ನಾವು ಬಸ್ನಾಗಿದ್ವಿ.
ಏನಂತ
ಈಗ ಬಂದ್ವಿ ನೋಡ್ರಿ, ಬಸ್ ಇಳಿದು ಇಲ್ಲಿಂದ ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂತ ಹೋದ್ವಿ ಅಂದ್ರೆ ಮಂಗಳೂರು ಸೆಂಟ್ರಲ್
Welcome to Kerala ಅಂತ ಬಂತು.
ಬರ್ತೈತಿ. ಇವು ನಮ್ಮ ಮುತ್ತಪ್ಪನವ. ಇದು ನೋಡ್ರಿ ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಇದು. ಅಲ್ಲಿಂದ ಬಸ್ಸಿಂದ ಕೆಳಗಿಳಿದು ಬಂದು ಇಲ್ಲಿ ಮುಂದೆ ಬಂದೀವಿ ನಡ್ಕೊಂತ. ಒಳಗೆ ಹೋಗ್ಬೇಕು ಇಲ್ಲಿ. ಹಾಂ, ಹಲೋ ಫ್ರೆಂಡ್ಸ್, ಈಗ ಎ ಸಿ ಕೋಚ್ನಾಗ ಬಂದೀವಿ ವಾಪಸ್. ಶೀಟ್ ಸಿಕ್ಕೈತಿ, ನಮ್ಮ ಶೀಟ್ ಇಲ್ಲಿ ಐತಿ ನೋಡ್ರಿ.
ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಇಲ್ಲಿ ಬಂದು ಕುಂತೀವಿ. ಇವ್ರು ಇಲ್ಲಿ ಹಿಂಗೆ ಕುಂತಾರ, ಇಲ್ಲೊಬ್ರು ಇಲ್ಲಿ ಕುಂತಾರ, ಇವರೊಬ್ರು ಇಲ್ಲಿ ಕುಂತಾರ.
ಹಾಯ್
ಮತ್ತೆ ಇಲ್ಲಿ ಊಟ ತೊಗೊಂಬಂದೀವಿ.
ಬಾ ಕೆಟ್ಟ ನಾವು ಮತ್ತ ಇಲ್ಲಿ ಮಠ ಬಂದಿರೋದ್ರ ಲೆಕ್ಕ ಹಾಕ್ನಿ ಮೊದಲ.
Meals meals veg meals veg meals ತೊಗೊಂಬಂದೀವಿ.
ಅನಾಹುತ ಹೌದಲ್ಲ?
ನೀವೇನ ಮಾತಾಡ್ರಿ.
ಹಾಯ್, ಹಲೋ, ನಮಸ್ತೆ.
ಹಾಂ,
ಈಗ ನಾವು ಮಂಗಳೂರಿಂದ ಶಬರಿಮಲೆಗೆ ಹೋಗ್ತಾ ಇದ್ದೀವಿ.
ತಡಿ, ಇಲ್ಲಿ ಏನು ಮಾತಾಡ್ತಾರೆ?
ಅಲ್ಲಿಂದ ಊಟ ಎಲ್ಲ ಪಾರ್ಸೆಲ್ ತೊಗೊಂಬಂದಿದ್ವಿ ಟ್ರೈನಾಗ.
ಹ್ಮ್ ಮುಂದೆ
ಅಲ್ಲಿಂದ ಏನೈತಿ, ನಾಳೆ ನಾಳೆ ಬೆಳಿಗ್ಗೆ ಅಂದರೆ ದೇವಸ್ಥಾನದಲ್ಲಿ ಏರುವ ಪ್ರಯತ್ನ ಮಾಡ್ತಾ ಇದ್ದೀವಿ.
ಜರ ಮಾತಾಡ್ರ.
ಹ್ಮ್
ಅಲ್ಲಿ ಹೋದ್ಮೇಲೆ ದೇವ್ರ ದರ್ಶನ ಆದ್ಮೇಲೆ ಮತ್ತೆ ಹೇಳ್ತಾ ಇದ್ದೀವಿ.
ಹ್ಮ್.
ಓಕೆ, ಬಾಯ್. ಈಗ ಊಟ ಮಾಡ್ತೀವಿ. ಊಟ ಮಾಡಿದ್ಮ್ಯಾಗ ಮತ್ತೆ ಸಿಗೋಣ. ನೋಡ್ರಿ, ಇದು ನೀ ಸಮುದ್ರ ಐತಿ ಏನೋ, ನನಗೂ ಅಷ್ಟೊಂದು ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತದ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಮಾಡಿರಿ. ನನಗೂ ಸಮುದ್ರ ಐತೋ ಏನೋ ಹೊಳೆ ಐತೋ ಕೆರೆ ಐತೋ ಏನೋ ಗೊತ್ತಿಲ್ಲ. ನೋಡ್ರಿ, ಒಂದು ತೆಲ್ಮುಂಗ್ ಕೊಟ್ಟಾರ ಮತ್ತು ಒಂದು ಬೆಡ್ಶೀಟ್ ಕೊಟ್ಟಾರ.
ಅವೆಲ್ಲ ಮಾಡೋದಲ್ಲ.
ಎ ಸಿ ಒಳಗೆ ಫುಲ್ ಎ ಸಿ ಐತಿ. ಈಗ ಮಕ್ಕೊಂಡ್ವ್ಯಾರ ಇನ್ನು ರಾತ್ರಿ ಎದ್ದು ಬಿಡುದು.
ಸಂಜೆ ಎಂಟು.
ಹನ್ನೆರಡುವರೆಗೆ ಟ್ರೈನ್ ಮುಟ್ಟುತ್ತ. ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಹೋಗ್ಬಿಡುನು.
<laughs> No, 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 no.
有人。
<laughs> No, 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 no. <laughs>